ನಮಸ್ಕಾರ ವೀಕ್ಷಕರೇ. ಎಷ್ಟೋ ಜನಕ್ಕೆ ಆಲೋಚನೆ ಅನ್ನೋದು ಏನೋ ಒಂಥರ ಟ್ರೈನ್ ಥರ ಓಡ್ತಾನೇ ಇದೆ, ಅದನ್ನು ನಿಯಂತ್ರಣಕ್ಕೆ ತಗೊಳಕ್ಕಾಗ್ತಾ ಇಲ್ಲ. ಯಾರಾದರೂ ದಯವಿಟ್ಟು ನನ್ನ ರನ್ನಿಂಗ್ ಮೈಂಡ್ನ ನಿಲ್ಲಿಸಬಾರ್ದಾ ಅನ್ನೋ ರೀತಿ ಆಲೋಚನೆಯೇ ಹಿಂಸೆ ಆಗಿ ಅನುಭವಕ್ಕೆ ಬರ್ತಾ ಇರುತ್ತೆ. ಇವತ್ತಿನ ಈ ಒಂದು ವಿಶೇಷ ಸಂಚಿಕೆಯಲ್ಲಿ ನಾವು ಈ ಒಂದು ರನ್ನಿಂಗ್ ಮೈಂಡ್ ಅಥವಾ ಓವರ್ ಥಿಂಕಿಂಗನ್ನು ಯಾವ ರೀತಿ ನಿಲ್ಲಿಸಬಹುದು, ಯಾವೆಲ್ಲ ಪ್ರಾಕ್ಟೀಸಸ್ಸನ್ನು ಮಾಡೋದ್ರಿಂದ ನಾವು ಮೆಂಟಲಿ ಆಲೋಚನೆಗೆ ಸಂಬಂಧಪಟ್ಟ ಹಾಗೆ ನಿರಾಳವಾಗಿ ನೆಮ್ಮದಿಯಾಗಿ ಇರಬಹುದು ಅನ್ನೋ ಎಫೆಕ್ಟಿವ್ ಕೆಲವು ಮೆಥಡ್ಸನ್ನು ಗಮನಿಸೋಣಂತೆ. ಇಲ್ಲಿ ಮೊದಲನೇ ಹಂತದಲ್ಲಿ ನಾವು ನಮ್ಮ ಥಾಟ್ಗೂ ಥಿಂಕಿಂಗಿಗೂ ಇರೋ ಡಿಫ್ರೆನ್ಸನ್ನು ಅರ್ಥ ಮಾಡ್ಕೊಳ್ಬೇಕು. ಉದಾಹರಣೆಗೆ ಈಗ ಸಡನ್ನಾಗಿ ಯಾವುದೋ ಒಂದು ನೆಗೆಟಿವ್ ಥಿಂಕಿಂಗ್ ಬರುತ್ತೆ, ನಂಗೆ ಹುಷಾರಿಲ್ಲದೆ ಇದ್ದರೆ ಅಂತ. ಬಟ್ ಯೂಶ್ವಲಿ ನಾವು ಅದನ್ನು ಅಲ್ಲಿಗೆ ನಿಲ್ಲಿಸ್ತೀವ? ಇಲ್ಲ. ಆ ಥಾಟ್ ಏನೋ ಒಂದು ಫ್ಲ್ಯಾಶ್ ಆಯಿತು ನಮ್ಮ ಸ್ಟ್ರೆಸ್ಸಿಂದನೋ ಅಥವಾ ಆ್ಯಂಗ್ಸೈಟಿಯಿಂದನೋ ಅಥವಾ ರೂಢಿಯಿಂದನೋ, ಅದನ್ನೇನು ಮಾಡ್ತೀವಿ, ಅದಕ್ಕೆ ಚೈನ್ ಥರ ಥಿಂಕಿಂಗ್ ಆಗಿ ಕನ್ವರ್ಟ್ ಮಾಡ್ತೀವಿ. ಈಗಲೇ ಹುಷಾರಿಲ್ಲದೆ ಇದ್ದರೆ, ನಾನು ಯಾರು ಕರ್ಕೊಂಡು ಹೋಗದೇ ಇದ್ದರೆ ತೋರ್ಸೋಕೆ, ಅಥವಾ ಅಲ್ಲಿ ಏನಾದರೂ ಕ್ಲಿನಿಕ್ ಮುಚ್ಚೋಗ್ಬಿಟ್ಟಿದ್ರೆ, ಬರೋ ಅಷ್ಟರಲ್ಲಿ ನಂಗೆ ಇನ್ನೂ ಸಮಸ್ಯೆ ಜಾಸ್ತಿ ಆಗೋಗಿದ್ರೆ, ಸಂಜೆ ಅಷ್ಟೊತ್ತಿಗೆ ಇನ್ನೂ ಹೆಚ್ಚಾಗ್ಬಿಟ್ಟು ನನಗೆ ಪ್ರಾಬ್ಲಮ್ನ ಸಾಲ್ವೇ ಮಾಡೋಕ್ಕಾಗದೇ ಇದ್ದರೆ, ಆ ಥರ ಈ ಥರ ಹೀಗೆ ಹಾಗೆ ಅಂತ ಒಂದರಿಂದ ಒಂದು ಒಂದರಿಂದ ಒಂದು ವಿಚಾರಗಳನ್ನ ಅಂಟಿಸ್ತಾ ಅಂಟಿಸ್ತಾ ಕೊನೆಯಲ್ಲಿ ಅದು ನಿಲ್ತಾನೇ ಇಲ್ವಲ್ಲಪ್ಪ, ಇದನ್ನು ನಿಯಂತ್ರಣಕ್ಕೆ ಹೇಗೆ ತಗೊಳ್ಳೋದು ಅಂತ ಒಂದು ಪೀಡೆಯನ್ನು, ಯಾತನೆಯನ್ನು ಕೆಲವರು ಅನುಭವಿಸ್ತಾ ಇದ್ದರೆ, ಇನ್ನು ಕೆಲವರು ಈ ಓವರ್ ಥಿಂಕಿಂಗಿಂದಾನೇ ಹೆಚ್ಚು ಆ್ಯಂಗ್ಸೈಟಿಗೆ, ಪ್ಯಾನಿಕ್ ಅಟ್ಯಾಕ್ಗಳಿಗೆ ಅಥವಾ ಬೇರೆ ಬೇರೆ ಮಾನಸಿಕ ಸಮಸ್ಯೆಗಳಿಗೆ, ಆ್ಯಂಡ್ ಅದರಿಂದ ಸ್ಟ್ರೇಟಾಗಿ ಸ್ಟ್ರೆಸ್ಸಿಂದ ಒಂದು ದೇಹದ ಆರೋಗ್ಯ ಮೇಲೆ ನೆಗೆಟಿವ್ ಇಂಪ್ಯಾಕ್ಟ್ ಆಗುತ್ತಲ್ಲ, ಅದು ನಿಮಗೆ ಆಲ್ರೆಡಿ ಇರೋ ಯಾವುದೇ ಕಾಯಿಲೆಯ ಸಿಚುವೇಶನ್ ವರ್ಸ್ಟ್ ಮಾಡೋದ್ರಿಂದ ಹಿಡ್ಕೊಂಡು ಇಲ್ಲದೆ ಇರೋ ಹೊಸ ಕಾಯಿಲೆಗಳು ಇದೆಯೇನೋ ಅನ್ನೋ ಆತಂಕದಲ್ಲಿ ಮತ್ತೆ ಮತ್ತೆ ಟೆಸ್ಟ್ ಮಾಡೋ ಥರದ್ದು ಏನು ಬೇಕಾದ್ರೂ ಆಗಿರಬಹುದು. ಈ ಎಲ್ಲ ಯಾತನೆಗಳನ್ನು ಕೊಡ್ತಾನೆ ಹೋಗುತ್ತೆ. ಇಲ್ಲಿ ಓವರ್ ಥಿಂಕಿಂಗನ್ನ ನಿಯಂತ್ರಣ ಮಾಡ್ಕೊಳ್ಳೋಕೆ ಏನು ಮಾಡ್ಬೋದು ಅನ್ನೋ ಎರಡು ಎಫೆಕ್ಟಿವ್ ಟೆಕ್ನಿಕ್ನ ನಾನು ಹೇಳ್ಕೊಡೋಕ್ಕಿಂತ ಮುಂಚೆ ಯಾಕೆ ಓರ್ವ ಮನುಷ್ಯ Over Thinking ಮಾಡ್ತಾರೆ ಅದನ್ನು ನೋಡೋಣ ಬನ್ನಿ. ಅದಕ್ಕೆ ಹಲವಾರು ಕಾರಣಗಳಿದೆ. ಅದರಲ್ಲಿ ಎರಡು ವಿಚಾರಗಳನ್ನು ನಾನಿವತ್ತು ತಿಳಿಸ್ಕೊಡ್ತೇನೆ. ಅದರಲ್ಲಿ ಒಂದು, ಮನುಷ್ಯ ಸಹಜವಾಗಿ ಎಲ್ಲದನ್ನೂ ಕಂಟ್ರೋಲ್ ಮಾಡೋಕೆ, ಎಲ್ಲವನ್ನು ಅನಲೈಸ್ ಮಾಡೋಕ್ಕೆ ಹೊರಟೋಗ್ತಾನೆ ಮೊದಲು. ಅಂದರೆ ಈ ಏನೋ ಒಂದು ಸಂಗತಿ ಆಗ್ತಾ ಇದೆ, ಫ್ಯೂಚರಲ್ಲಿ ಆಗಬಹುದು, ಅದು ಪೂರ್ತಿ ತನ್ನ ಕಂಟ್ರೋಲಲ್ಲಿರಬೇಕು. ಯಾವ್ದ್ಯಾವ್ದನ್ನ ನಾನು ಕಂಟ್ರೋಲ್ ಮಾಡೋಕ್ಕಾಗಲ್ವೋ, ಯಾಕಂದರೆ ಅದು ಇವಾಗ ಘಟಿಸ್ತಾ ಇಲ್ಲ, ಫ್ಯೂಚರ್ಲಿ ಇರುವಾಗಲೂ ಆಗತ್ತೆ ಅನ್ನೋ ಥರದ್ದು ಅಥವಾ ಆಗಬಹುದು ಅನ್ನೋ ಥರದ ವಿಚಾರ ಅಲ್ವಾ. ಸೊ ನನ್ನ ಕೈಲಿ ಕಂಟ್ರೋಲ್ ಇಲ್ಲ ಅದು. ಸೊ ಯಾವುದನ್ನ ಕಂಟ್ರೋಲ್ ತೊಗೊಳಕ್ಕೆ ಆಗ್ತಾ ಇಲ್ವೋ ಆ ವಿಚಾರಕ್ಕೆ, ಮತ್ತು ಎಲ್ಲೆಲ್ಲಿ ನಾನು ಪೂರ್ತಿ ಅದನ್ನು ಅನಲೈಸ್ ಮಾಡಿ ಇಂಟರ್ಪ್ರಿಟ್ ಮಾಡಿ ಅದಕ್ಕೊಂದು ಕನ್ಕ್ಲೂಷನ್ ಹಾಕ್ಬಿಡ್ಬೇಕು ಎಲ್ಲದಕ್ಕೂ ಅನ್ನೋ ರೂಢಿ ಏನಿದೆ, ಎಲ್ಲ ವಿಚಾರಕ್ಕೂ ಹೀಗೆ ಪ್ರಿಡಿಕ್ಟಬಲ್ ಔಟ್ಕಮ್ಮೇ ಬರಬೇಕು ಅನ್ನುವಂಥ ಒಂದು ಒತ್ತಡ ಏನು ಮನುಷ್ಯನ ಮನಸ್ಸಿನಲ್ಲಿ ಉದ್ಭವ ಆಗುತ್ತೆ, ಅದು ಎಷ್ಟೋ ಸಾರಿ Over Thinking ಮಾಡೋ ಥರ ಫೋರ್ಸ್ ಮಾಡಿಬಿಡುತ್ತೆ.
ಯಾಕೆಂದರೆ ಮನುಷ್ಯನಿಗೆ ಸರೆಂಡರ್ ಆಗೋದು, ಒಂದು ಫ್ರೀ ಫ್ಲೋ ಅಲ್ಲಿ ಹೋಗೋದು, ಅಥವಾ ಸಂಪೂರ್ಣವಾಗಿ ಆ ಒಂದು ಜೀವನದ ಸಂಗತಿಗಳಿಗೆ ಶರಣಾಗತಿಯ ಭಾವನೆಯಲ್ಲಿ ನಿರಾಳವಾಗಿರೋದು, ಇದೆಲ್ಲ ಆಲ್ಮೋಸ್ಟ್ ಇಂಪಾಸಿಬಲ್ ಅನ್ನಿಸ್ಬಿಡ್ತಾ ಇದೆ ಈ ಒಂದು ಕಾಂಪಿಟೇಟಿವ್ ವರ್ಲ್ಡಲ್ಲಿ. ಆದ್ದರಿಂದ ಈ Over Thinking ಅನ್ನೋದನ್ನು ಬೇರೆ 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 ಕಾರಣಗಳಿಗೆ ನಾವು ಡೆವಲಪ್ ಮಾಡ್ಕೊಂಡಿದ್ರು ಎಷ್ಟೋ ಸತಿ ನಮ್ಮ ಬ್ರೈನಲ್ಲಿ ಪ್ರೊಡ್ಯೂಸ್ ಆಗುವಂಥ ಸ್ಟ್ರೆಸ್ ಕೆಮಿಕಲ್ಸಿಂದ ಅದು ನಮಗೆ ಗೊತ್ತೇ ಗೊತ್ತಿಲ್ಲದೆ ಇದ್ದರೂ ಹೇಗೋ ಒಂದು ಇಂಡೈರೆಕ್ಟಾಗಿ ಆ ಒಂದು ನೆಗೆಟಿವ್ ಇಂಪ್ಯಾಕ್ಟನ್ನು ನಮ್ಮ ಮೇಲೆ ಹಾಕ್ತಾ ಇರುತ್ತೆ. ಬಟ್ ಇದಕ್ಕೆಲ್ಲ ಒಂದೇ ಒಂದು ರಾಮಬಾಣ ಇದೆ. ಅದೇನು ಗೊತ್ತಾ? ಪ್ರೆಸೆಂಟಲ್ಲಿ ನಮ್ಮನ್ನು ನಾವು ಇರಿಸ್ಕೊಳ್ಳೋದು. ಎಸ್, ನಮ್ಮನ್ನು ನಾವು ಯಾವಾಗ ವಾಸ್ತವದಲ್ಲಿ ಇರುವಂತಹ ಕಲೆಯನ್ನು ಕಲಿಸ್ಕೊಡ್ತೀವೋ, ರೂಢಿಸ್ಕೊಳ್ತೀವೋ, ಆಗ ಹಾಗಾಗಬಹುದು, ಹಾಗಾಗ್ಬಿಡ್ಬೋದು, ಹೀಗಾಗ್ಬಿಟ್ರೆ, ಹೀಗಾಗದೇ ಇದ್ರೆ ಅನ್ನೋ ಆ ಟ್ರೈನ್ ಓಡೋದು ತಾನಾಗೆ ನಿಂತು ಹೋಗುತ್ತೆ. ಆದ್ದರಿಂದ ಇರೋದು ಒಂದೇ, ಅದು ಪ್ರಸ್ತುತ ಕ್ಷಣ. ಅದರಲ್ಲಿ ನಾವಿರೋದನ್ನು ನಾವು ರೂಢಿಸ್ಕೊಳ್ಬೇಕು. ಅನ್ಫಾರ್ಚುನೇಟ್ಲಿ ಪ್ರೆಸೆಂಟ್ ಮೊಮೆಂಟಲ್ಲಿರೋದೇ ಎಷ್ಟೋ ಜನಕ್ಕೆ ವಿಪರೀತ ಕಷ್ಟ. ಅದಕ್ಕೆ ನಾನಿವತ್ತು ಒಂದು ಗ್ರೌಂಡಿಂಗ್ ಮೆಥಡ್ ಅಂತ ಹೇಳ್ಕೊಡ್ತೀನಿ. ಇದರಲ್ಲಿ ಇದನ್ನು ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಯಾವ ಸಂದರ್ಭದಲ್ಲಿ ನಾವಿದೀವೋ ಅಲ್ಲೇ ಸಂಪೂರ್ಣವಾಗಿ ಇಂಡಲ್ಜ್ ಆಗಿ ಒಂದು ಥಾಟ್ ಬಂದು ಅದು ಥಿಂಕಿಂಗ್ಗೆ, ಅಂದರೆ ಒಂದು ಆಲೋಚನೆ ಚಿಂತನೆಯ ಬದಲು ಚಿಂತೆಗೆ ತಿರ್ಕೊಳ್ತಾ ಇದ್ರೆ ಅಲ್ಲೇ ಅದನ್ನು ಕಟ್ ಮಾಡಿ ಸ್ಟಾಪ್ ಮಾಡೋಕೆ ತಾನಾಗೆ ಒಂದು ಮೈಂಡ್ ಟ್ರೈನಿಂಗ್ ಡೆವಲಪ್ ಆಗೋಗುತ್ತೆ. ಸೊ ಈ ಒಂದು ಗ್ರೌಂಡಿಂಗ್ ಟೆಕ್ನಿಕ್ಗೆ ನೀವು 5 4 3 2 1 ಅಂತ ಒಂದೊಂದೇ ಕೌಂಟ್ ಮಾಡ್ತಾ ಆ ಮೆಥಡ್ನ ಮಾಡಬೇಕು. ಏನಪ್ಪ ಇದು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ನೀವು ಯಾವ ಸಂದರ್ಭದಲ್ಲಿದ್ದೀರೋ ದಿನನಿತ್ಯ ನೀವು ಫ್ರೀ ಟೈಮ್ ಇದ್ದಾಗ ಪ್ರಾಕ್ಟೀಸ್ ಮಾಡಿ ಆಗಾಗ, ಆಮೇಲೆ ಆಟೋಮ್ಯಾಟಿಕ್ಕಾಗಿ ನಿಮಗೆ ಪ್ರೆಸೆಂಟ್ ಮೂಮೆಂಟಲ್ಲಿ ಅದು ರೂಢಿ ಆಗುತ್ತೆ. ಆಗ ವಿಪರೀತ ಫ್ಯೂಚರ್ ಅಥವಾ ಪಾಸ್ಟಿಗೆ ಹೋಗುವಂಥ ಒಂದು ಟೆಂಡೆನ್ಸಿ ಏನಿದೆ ಅದು ತಾನಾಗೆ ಕಟ್ಟಾಗುತ್ತೆ. ಇನ್ನು 5 ಅಂತ ಹೇಳ್ಕೊಂಡಾಗ ಪ್ರಸ್ತುತ ಸಂದರ್ಭದಲ್ಲಿ ಯಾವ 5 ವಿವಿಧ ವಸ್ತುಗಳನ್ನು ಅಥವಾ 5 ಬೇರೆ ಬೇರೆ ದೃಶ್ಯಗಳನ್ನು ನಾನು ಈಗ ಸದ್ಯಕ್ಕೆ ನೋಡ್ಬೋದಾಗಿದೆ ಅದನ್ನು ಗಮನಿಸುವಂಥದ್ದು. ಈಗ ಫಾರ್ ಎಕ್ಸಾಂಪಲ್ ನಾನೇ ಅದನ್ನು ಮಾಡ್ತಾ ಇದ್ರೆ ನನ್ನ ಕ್ಯಾಮ್ರಾ ನೋಡಬಹುದು, ಕ್ಯಾಮ್ರಾ ಹಿಂದೆ ಇರೋ ಕ್ಯಾಮ್ರಾಮನ್ ಸರ್ನ ನೋಡಬಹುದು, ಇಲ್ಲಿರೋ ಪಾರ್ಕಲ್ಲಿರೋ ಒಂದು ಸುಂದರವಾದ ತೆಂಗಿನ ಮರನ ನೋಡಬಹುದು, ಹುಲ್ಲನ್ನು ನೋಡಬಹುದು, ಅಲ್ಲಿ ಒಂದು ಪುಟಾಣಿ ಮಗು ಇದೆ ಅದನ್ನು ನೋಡಬಹುದು, ಮೇಲೆ ಕತ್ತೆತ್ತು ನೋಡಿದಾಗ ಮೋಡ ಕಾಣಿಸುತ್ತೆ, ಈ ರೀತಿ. ಸೊ ಕಂಪ್ಲೀಟಾಗಿ ಪ್ರೆಸೆಂಟ್ ಕಾನ್ಷಿಯಸ್ನೆಸ್ಗೆ ನನ್ನ ಮೈಂಡನ್ನು ಟ್ರೈನ್ ಮಾಡ್ತಾ ಇದ್ದೀನಿ. ಇನ್ನು 4, ಯಾವ ವಿವಿಧ ಬೇರೆ ಬೇರೆ 4 ಬೇರೆ ಬೇರೆ ಫೀಲ್ ಕೊಡೋ ಸ್ಪರ್ಶವನ್ನು ನಾನು ಮಾಡಬಹುದು. ನನ್ನ ಹಸ್ತವನ್ನು ಮುಟ್ಕೊಂಡಾಗ ನನಗೊಂದು ಮೃದುವಾದ ಅನುಭವ ಬರುತ್ತೆ, ನನ್ನ ವಾಚ್ ಬೆಲ್ಟ್ ಮುಟ್ಟಿದಾಗ ಒಂದು ಅನುಭವ ಬರುತ್ತೆ, ಕ್ಲಾತ್ ಮುಟ್ಟಿದಾಗ ಒಂದು ಅನುಭವ ಬರುತ್ತೆ, ನನ್ನ ಆಕ್ಸೆಸರೀಸ್ ಮುಟ್ಟಿದಾಗ ಒಂದು ಬೇರೆ ಫೀಲ್ ಅಥವಾ ಟಚ್ ಫೀಲ್ ಆಗುತ್ತೆ.
ಹೇರ್ ಮುಟ್ದಾಗ ಬೇರೆ ಫೀಲ್ ಆಗುತ್ತೆ. ಈ ಥರ 4 ಯಾವ ಬೇರೆ ಬೇರೆ ಟಚ್ ಫೀಲಿಂಗನ್ನು ನಾನು ಅನುಭವಿಸ್ಬೋದು ಈ ಪ್ರೆಸೆಂಟ್ ಮೂಮೆಂಟಲ್ಲಿ ಅನ್ನೋದು. ಇನ್ನು 3, ಮೂರನೇದು, ಯಾವ ಬೇರೆ ಬೇರೆ 3 ವಿವಿಧ ಶಬ್ದಗಳನ್ನು ನಾನು ಇಲ್ಲಿ ಜಾಗೃತವಾಗಿದ್ದು ಆಲಿಸಬಹುದು. ಒಂದು ನನ್ನದೇ ಶಬ್ದ, ಇನ್ನೊಂದು ತಂಪಾಗಿ ಬೀಸ್ತಾ ಇರೋ ಗಾಳಿಯ ಶಬ್ದ, ಮೂರನೇದು ಅಲ್ಲೆಲ್ಲೋ ಗಾಡಿ ಹೋಗ್ತಾ ಇದೆ ಅದರ ಶಬ್ದ. ಈ ರೀತಿ 3 ವಿವಿಧ ಶಬ್ದಗಳನ್ನ ಈ ಪ್ರೆಸೆಂಟ್ ಟೈಮಲ್ಲೇ ನಾನು ಒಂದೆರಡು ನಿಮಿಷ ಸೈಲೆಂಟ್ ಆಗಿದ್ರೆ ಗಮನಿಸ್ಬೋದಾಗಿದೆ ಅಲ್ವಾ? ಎಷ್ಟು ಬ್ಯೂಟಿಫುಲ್. ಇನ್ನು 2 ಬೇರೆ ಬೇರೆ ಸ್ಮೆಲ್ಲನ್ನು ನಾನು ಈಗಲೇ ಅನುಭವಿಸಬಹುದಾ? ಅದನ್ನು ಕೂಡ ನೋಡ್ಬೋದಾಗಿದೆ. ಫಾರ್ ಇನ್ಸ್ಟೆನ್ಸ್, ಅಕಸ್ಮಾತ್ ನಾನು ಈ ಕ್ಷಣದಲ್ಲೇ ಜಸ್ಟ್ ಕಾನ್ಷಿಯಸ್ ಆಗಿದ್ರೆ ಈ ಒಂದು ಹಸಿ ಮಣ್ಣಿನ ಸ್ಮೆಲ್ಲನ್ನು ನಾನು ಅನುಭವಿಸಬಹುದು. ಅಥವಾ ಇನ್ನೊಂದೆರಡು ನಿಮಿಷ ಇದ್ದರೆ ಒಂದು ಬಟ್ಟೆ ಗಂಜಿಯಿಂದ ಒಂದು ಸ್ಮೆಲ್ ಬರುತ್ತೆ, ಆ ಸ್ಮೆಲ್ಲನ್ನು ಕೂಡ ನಾನು ಅನುಭವಿಸ್ಬೋದು. ಈ ರೀತಿ ವಿವಿಧ 2 ಸ್ಮೆಲ್ಗಳನ್ನು ಕೂಡ ನಾನು ಈ ಕ್ಷಣದಲ್ಲೇ ಅನುಭವಿಸ್ಬೋದಾಗಿದೆ. ಇನ್ನು 1, ಯಾವ ಒಂದು ನಿರ್ದಿಷ್ಟವಾದ ಟೇಸ್ಟ್ ಪ್ರಿಡಾಮಿನೆಂಟ್ ಆಗಿ ನನ್ನ ನಾಲಿಗೆಯಲ್ಲಿದೆ, ಅದು ಬೆಳಗ್ಗೆ ನಾನು ತಿಂಡಿ ತಿಂದಿದ್ದು ಯಾವುದೋ ಹುಳಿಯ ಟೇಸ್ಟ್ ಇರಬಹುದು, ಖಾರದ ಟೇಸ್ಟ್ ಇರ್ಬೋದು, ಅಥವಾ ನಂಗೆ ಈಗ ಅಕಸ್ಮಾತ್ ಸಣ್ಣದಾಗಿ ಹುಳಿ ತೆಗ್ ಬಂದರೆ ಅದರದ್ದೊಂದು ಟೇಸ್ಟ್ ಇರ್ಬೋದು. It could be absolutely anything ಅಲ್ವಾ? ಸೊ ಈ ರೀತಿ 5, 4, 3, 2, 1 ಅಲ್ಲಿ ಕಂಪ್ಲೀಟ್ ಆಗಿ ನನ್ನ ಗಮನವನ್ನ ನನ್ನ ಪ್ರೆಸೆಂಟಿಗೆ ನಾನು ತಗೊಂಡು ಬರ್ಬೋದಾಗಿದೆ. Such an amazing grounding method. ನಾವು ಇಲ್ಲಿ ಏಕಾಗ್ರತೆ ವಹಿಸಿ ಇಲ್ಲಿಗೆ ಬನ್ನಿ, ಮೈಂಡ್ ಇಲ್ಲಿಗೆ ತಗೊಂಬನ್ನಿ ಅಂತ ಎಷ್ಟು ಸರ್ಕಸ್ ಹೊಡಿತೀವಿ, ಬಟ್ ಹೇಗೆ ಒಂದು ಕ್ಷಣದಲ್ಲಿ ನಾವು ಅದನ್ನ ಮಾಡಬಹುದು ನೋಡಿದ್ರ? ಇದನ್ನ ಅವಾಗವಾಗ ಅವಾಗವಾಗ ಪ್ರಾಕ್ಟೀಸ್ ಮಾಡ್ತಾ ಹೋದ್ರೆ ಖಂಡಿತವಾಗಿಯೂ ನಮ್ಮ ಓವರ್ ಥಿಂಕಿಂಗನ್ನು ನಾವು ಅದ್ಭುತವಾಗಿ ನಿಯಂತ್ರಣಕ್ಕೆ ತಗೊಂಡು ಬರ್ಬಹುದು. ನಾನು ಎರಡನೇ ಅದ್ಭುತವಾದ ಟೆಕ್ನಿಕ್ಕನ್ನು ನಾನು ನಿಮಗೆ ಹೇಳ್ಕೊಡ್ತೀನಿ. ಯಾಕಂದ್ರೆ ಈ ಓವರ್ ಥಿಂಕಿಂಗಿಂದ ನಮ್ಮ ಮೈಂಡು ಬೇರೆ ಬೇರೆ ಪ್ರಚೋದನೆಗೆ ಒಳಗಾಗೋದಲ್ಲದೆ ನೆಮ್ಮದಿಯಾಗಿ ಮಾಡೋದನ್ನು ಮಾಡೋಕ್ಕಾಗ್ತಾ ಇಲ್ಲ, ನಂಗೆ ಹೇಗಾದ್ರೂ ಈ ಮೈಂಡ್ ನಿಂತು ಹೋದ್ರೆ ಸಾಕಲ್ಲ ಅನ್ನೋ ಥರ ತುಂಬಾ ಕಷ್ಟ ಅನುಭವಿಸೋರು ಸಾಕಷ್ಟು ಜನ ಇದ್ದಾರೆ. ಆದ್ರಿಂದ ಈ ಒಂದು ಟೆಕ್ನಿಕನ್ನು ನಾವು ಬಳಸ್ತಾ ಅಥವಾ ಅಭ್ಯಾಸ ಮಾಡ್ತಾ ಮಾಡ್ತಾ ಸಾಕಷ್ಟು ದೊಡ್ಡ ಪ್ರಮಾಣದಲ್ಲಿ ನಮ್ಮ ಮೈಂಡನ್ನು ಕಾಮ್ ಮಾಡ್ಬೋದಾಗಿದೆ. ಇದಕ್ಕೆ ಥಾಟ್ ಸ್ಟಾಪಿಂಗ್ ಮೆಥಡ್ ಅಂತ ಹೇಳ್ತೀವಿ. ಇದನ್ನ ನೀವು ಬೆಳಗ್ಗೆ ಹೊತ್ತು ಧ್ಯಾನ ಮಾಡ್ಬೇಕಾದ್ರೆ ಅಥವಾ ನಿಮಗೆ ನೀವೇ ನಿರ್ದಿಷ್ಟವಾದ ಸಮಯ ಕೊಟ್ಕೋಬೇಕಾದ್ರೆ ಮಾಡ್ಕೋಬಹುದು. ಈಗ ಹಿಂದಿನ ದಿನ ರಾತ್ರಿನೋ ಅಥವಾ ಹಿಂದಿನ ದಿನನೋ ತುಂಬ ಯಾವುದೋ ಆಲೋಚನೆ ಮೇಲೆ ನೀವು ರೆಗ್ಯುಲರ್ ಆಗಿ ಯೋಚನೆ ಮಾಡ್ತಾ ಇರ್ತೀರಾ ಅಂತ ಇಟ್ಕೊಳ್ಳಿ. ಫಾರ್ ಎಕ್ಸಾಂಪಲ್, ಎದೆಲ್ಲಿ ನೋವು ಆಗ್ತಾ ಇದೆ, ಹಾರ್ಟ್ ಅಟ್ಯಾಕ್ ಆಗ್ಬಿಟ್ರೆ, ಓ ನನ್ನ ಟೆಸ್ಟಲ್ಲಿ ನೆಗೆಟಿವ್ ಬಂದ್ಬಿಟ್ರೆ, ಓ ನನ್ನ ಹೆಂಡತಿ ಮಕ್ಳಿಗೆ ತೊಂದರೆ ಆಗ್ಬಿಟ್ರೆ, ಓ ನಂಗೆ ಏನಾದರೂ ಮತ್ತೆ ಅಡ್ಮಿಟ್ ಮಾಡೋಂಗೆ ಆಗೋದ್ರೆ, ಈ ಥರ ರನ್ನಿಂಗ್ ಆಗಿ ಥಾಟ್ಸ್ ಓಡ್ತಾ ಇದೆ ಅಂತ ಇಟ್ಕೊಳ್ಳಿ. ನೀವು 4-5 ನಿರ್ದಿಷ್ಟವಾದ ಪ್ರಶ್ನೆಗಳನ್ನು ಆ ಥಾಟನ್ನು ಬೇಕು ಅಂತ ಕ್ರಿಯೇಟ್ ಮಾಡಿಕೊಂಡು ಮತ್ತೆ ಮೈಂಡಲ್ಲಿ ಹಾಕ್ಕೊಳ್ಬೇಕಾಗತ್ತೆ. ಅಂದರೆ ಇದು ಒಂದು ಥಾಟ್ ಅಷ್ಟೇ, ನಂಗೆ ಏನಾದರೂ ಆಗುತ್ತೆ ಅಂತ, ಬಟ್ ನಾನು ಥಿಂಕಿಂಗ್ ಮಾಡ್ಕೊಂಡಿದ್ದೀನಲ್ಲ, ಇದಕ್ಕೆ ಪ್ರಶ್ನೆ ಕೇಳ್ಕೊಳ್ಳೋಣ, ಇದು ರಿಯಲಿಸ್ಟಿಕ್ಕಾ, ಇದು ನಿಜಾನಾ, ಅಥವಾ ಇದಕ್ಕೆ ಎವಿಡೆನ್ಸ್ ಇದೆಯಾ ಆಲ್ರೆಡಿ?
ಇದಕ್ಕೆ ಏನಾದರೂ ಪ್ರೂಫ್ ಇದೆಯಾ? ಇದೇ ಥರ ಆಗುತ್ತೆ ಅಂತ ಏನಾದರೂ ಎವಿಡೆನ್ಸ್ ಇದೆಯಾ ನನ್ನ ಹತ್ರ? ನನ್ನ ಮೈಂಡ್ ಇದನ್ನು ಓವರ್ ಎಕ್ಸಾಜರೇಟ್ ಮಾಡ್ತಾ ಇದೆಯಾ? ಇಲ್ಲದೆ ಇರೋದನ್ನು ಅದು ಹೆಚ್ಚು ಹೆಚ್ಚು ತೋರಿಸಿ ತೋರಿಸಿ ಈ ರೀತಿ ಅನುಭವಕ್ಕೆ ಹೋಗ್ತಾ ಇದೆಯಾ? ಅಥವಾ ನನಗೆ ಎಲ್ಲ ವಿಚಾರದ ಬಗ್ಗೆ ಸರಿಯಾಗಿ ಕನ್ಕ್ಲೂಷನ್ ಬೇಕು, ಆವಾಗಲೇ ಹೇಳಿದ್ನಲ್ಲ, ಎಲ್ಲವನ್ನೂ ಪ್ರಿಡಿಕ್ಟ್ ಮಾಡಿಬಿಡ್ಬೇಕು, ಎಲ್ಲವನ್ನೂ ಕಂಟ್ರೋಲ್ ಮಾಡಿಬಿಡ್ಬೇಕು ಅಂತ ಆ ಒಂದು ತುಡಿತದಲ್ಲಿ ಈ ಥರ ಆಲೋಚನೆ ಬರ್ತಾ ಇದೆಯಾ ಅಂತ ಪ್ರಶ್ನೆ ಕೇಳ್ಕೊಳ್ಳಿ. ನಿಮಗೆ ಕನ್ವಿನ್ಸಿಂಗ್ ಆನ್ಸರ್ ಸಿಕ್ಕಿದ್ರೂ ಪರವಾಗಿಲ್ಲ, ಸಿಗ್ಲಿಲ್ಲ ಅಂದ್ರೂ ಪರವಾಗಿಲ್ಲ ನಿಮ್ಮ ಮನಸ್ಸಿನಿಂದ. ಬಟ್ ಯಾವಾಗ ಈ ಥರದ ಸೀರೀಸ್ ಆಫ್ ಪ್ರಶ್ನೆಗಳನ್ನ ನಿಮ್ಮ ಮನಸ್ಸಿನಲ್ಲಿ ನೀವು ಕೇಳ್ಕೊಳ್ತೀರೋ ಆಗ ತಾನಾಗೆ ಹೌದು, ಇದಕ್ಕೇನು ಎವಿಡೆನ್ಸ್ ಇಲ್ಲ, ಇದು ನನ್ನ ಭ್ರಮೆಯಿಂದ ಬರ್ತಾ ಇರೋದು, ಇದು ನನ್ನ ಥಾಟನ್ನು ನಾನು ಥಿಂಕಿಂಗ್ ಆಗಿ ಕನ್ವರ್ಟ್ ಮಾಡ್ಕೊಳ್ತಾ ಇರೋದು, ಇದು ನನ್ನ ನೆಗೆಟಿವ್ ಥಿಂಕಿಂಗ್ ಅಥವಾ ಸ್ಟ್ರೆಸ್ಸಿನ ಒಂದು ಭಾಗ ಅಷ್ಟೇ ಅಂತ ಅದು ಅರ್ಥ ಮಾಡ್ಕೊಳ್ಳೋಕೆ ಶುರು ಮಾಡುತ್ತೆ. ಆ್ಯಂಡ್ ಯಾವಾಗ ಇದಾಗತ್ತೋ ಆಗ ನೆಕ್ಸ್ಟ್ ಟೈಮ್ ನೀವು Over Thinking ಮಾಡೋಕ್ಕೆ ಹೋದಾಗ ತನ್ನ ಒಳಗಡೆಯಿಂದನೇ ಒಂದು ಇನ್ನರ್ ವಾಯ್ಸ್ ಬರುತ್ತೆ, ಸ್ಟಾಪ್ ಅಂತ. ಅದಕ್ಕೆ ನಾವು ಇದಕ್ಕೆ ಸ್ಟಾಪ್ ಥಿಂಕಿಂಗ್ ಅನ್ನೋ ಮೆಥಡ್ ಅನ್ನೋ ಹೆಸರನ್ನ ಕೊಟ್ಟಿರೋದು. ವೀಕ್ಷಕರೇ, ಇಲ್ಲಿ Over Thinking ನಿಯಂತ್ರಣಕ್ಕೆ ಆಧ್ಯಾತ್ಮಿಕವಾಗಿ ಯೋಚನೆ ಮಾಡೋದು ಕೂಡ ತುಂಬ ಮುಖ್ಯ ಆಗುತ್ತೆ. ಅಂದರೆ ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳ್ತಾನೆ, ನಿನ್ನ ಕೆಲಸ ನೀನು ಮಾಡು, ಅದರ ರಿಸಲ್ಟ್ಸ್ ಬಗ್ಗೆ ನೀನು ತುಂಬ ಯೋಚನೆ ಮಾಡಬೇಡ, ಅದನ್ನು ನನಗೆ ಬಿಟ್ಬಿಡು ಅಂತ. ಇದನ್ನು ಅಳವಡಿಸ್ಕೊಂಡ್ರೆ ಎಷ್ಟೋ Over Thinking ನಿಲ್ಲಿಸಬಹುದು ಅಲ್ವಾ? ಅಷ್ಟೇ ಅಲ್ಲ, ನಾವು ಯಾವುದೇ ಯೋಚನೆ ಮಾಡ್ತಾ ಇದ್ರು ಒಬ್ಬ ಥಿಂಕರ್ ಇರ್ತಾನೆ, ಒಂದು ಥಾಟ್ ಇರುತ್ತೆ, ಒಂದು ಯೋಚನೆ ಮಾಡ್ತಾ ಇರೋನ್ ಇರ್ತಾನೆ ಮತ್ತು ಒಂದು ಯೋಚನೆ ಇರುತ್ತೆ. ಅದ್ರ ಮಧ್ಯದಲ್ಲಿರೋ ಗ್ಯಾಪನ್ನು ನೀವು ಅರ್ಥ ಮಾಡ್ಕೊಂಡ್ರೆ ಅದನ್ನು ಕಂಟ್ರೋಲ್ ಮಾಡ್ಕೊಳ್ಳೋಕೆ ಖಚಿತವಾಗಿ ಸಾಧ್ಯ ಇದೆ. ಮುಂದಿನ ಸಂಚಿಕೆಯಲ್ಲಿ ಈ ನೆಗೆಟಿವ್ ಥಿಂಕಿಂಗ್ ಸಂಬಂಧಪಟ್ಟ ಹಾಗೆ ಇನ್ನೊಂದು ಅದ್ಭುತವಾದಂತಹ ಮೆಥಡ್ನ ಹೇಳ್ಕೊಡ್ತೀನಿ. ಅಲ್ಲಿವರೆಗೂ ಈ ಎರಡು ಮೆಥಡ್ನ ಪ್ರಾಕ್ಟೀಸ್ ಮಾಡಿ ನಿಮ್ಗೆ ಹೇಗೆ ಅನ್ನಿಸ್ತು ಅನ್ನೋದನ್ನು ತಿಳಿಸೋದನ್ನು ಕಮೆಂಟ್ ಬಾಕ್ಸಲ್ಲಿ ಬರಿಬೇಡಿ. ಎಸ್, ಈ ವಿಡಿಯೋನ ಆದಷ್ಟು ಜನ ಜೊತೆ ಹಂಚ್ಕೊಳ್ಳಿ, ಯಾಕಂದರೆ ಆಲ್ಮೋಸ್ಟ್ ಎಲ್ಲರೂ Over Thinking ಮಾಡೋ ಥರ ವಾತಾವರಣ ಈ ನಡುವೆ ಕ್ರಿಯೇಟ್ ಆಗ್ತಾ ಇದೆ. ಏನಂತೀರಾ? ಮುಂದಿನ ಬಾರಿ ಇನ್ನೊಂದು ಔಷಧ ರಹಿತ ಚಿಕಿತ್ಸೆಯ ಸಲಹೆ ಜೊತೆ ಮತ್ತೆ ಭೇಟಿ ಆಗ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.